ಪುಸ್ತಕದ ಹೆಸರು ವ್ಯಾಪ್ತಿ ಪ್ರಾಪ್ತಿ, ಚಲನಚಿತ್ರ ಜೀವನ ಚೈತ್ರ, ಲೇಖಕಿ ವಿಶಾಲಾಕ್ಷಿ ದಕ್ಷಿಣಾಮೂರ್ತಿ, ಅಭಿಪ್ರಾಯ Veena Nayak ಮತ್ತು ಓದುತ್ತಿರುವವರು Shilpa. ಈ ಕಾದಂಬರಿ kannada ಪ್ರಭಾದಲ್ಲಿ ದೈನಿಕ ಧಾರಾವಾಹಿಯಾಗಿ ಪ್ರಕಟವಾಗಿತ್ತು. ನಾದಮಯ ಈ ಲೋಕವೆಲ್ಲ ನಾದಮಯ ಮತ್ತು ಮಾನವನಾಗಿ ಹುಟ್ಟಿದ ಮೇಲೆ ಏನೇ ಕಂಡಿ ಹಾಡುಗಳನ್ನು ಕೇಳದವರೇ ಇಲ್ಲವೇನೋ. ಇಂಥ ಯಶಸ್ವಿ ಚಿತ್ರಗಳಿಗೆ ಕಥೆಯ ರೂಪದಲ್ಲಿ ನಮ್ಮ ಮಹಿಳಾ ಕಾದಂಬರಿಗಾರರು ಕೊಟ್ಟ ಕೊಡುಗೆ ಕೆಲವೊಮ್ಮೆ ಬೆಳಕಿಗೆ ಬರುವುದೇ ಇಲ್ಲ. ಇದನ್ನು ಓದಿದಾಗ ಗೊತ್ತಿಲ್ಲದವರಿಗೂ ಅದು ತಿಳಿಯಲಿ ಎಂಬ ಉದ್ದೇಶ ನನ್ನದು. ಈ ಚಲನಚಿತ್ರ 3 ವರ್ಷಗಳ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕಂಡಿದ್ದಲ್ಲದೆ ಬಂದ ತಕ್ಷಣದಲ್ಲೇ kannada ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ನಾದಮಯ ಹಾಡಿಗೆ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ National Film Award for Best Male Singer ಪ್ರಶಸ್ತಿ ಕೂಡ ಲಭಿಸಿತು. ಮನೆ ಬಾಗಿಲಲ್ಲಿ ನಿಂತ ಸಿಂಹಾದ್ರಿಯವರನ್ನು ಕಂಡು ಅವರ 3 ಗಂಡು ಮಕ್ಕಳಿಗೂ ಆಶ್ಚರ್ಯ ಹಾಗೂ ಆನಂದವಾಗಿದೆ. 12 ವರ್ಷಗಳ ಹಿಂದೆ ತೀರ್ಥಯಾತ್ರೆಗೆ ಹೊರಟ ತಂದೆ ಬಸ್ ಅಪಘಾತದಲ್ಲಿ ತೀರಿಕೊಂಡರೆಂದು ಭಾವಿಸಿದ್ದ ಮಕ್ಕಳಿಗೆ ಅವರನ್ನು ಮತ್ತೆ ಜೀವಂತವಾಗಿ ಕಂಡಾಗ ಹರುಷವಾಗಿತ್ತು. ಮಕ್ಕಳು ತಮ್ಮ ಪತ್ನಿ ಮತ್ತು ಮಕ್ಕಳೊಂದಿಗೆ ಸುಖವಾಗಿರುವುದನ್ನು ಕಂಡು ಸಿಂಹಾದ್ರಿಯವರಿಗೆ ತೃಪ್ತಿಯಾಗುತ್ತದೆ. ಆದರೆ ತಮ್ಮ ಹಳೆಯ ಮನೆಯನ್ನು ಕೆಡವಿ ಮಕ್ಕಳು ಕಟ್ಟಿಸಿದ ಆಧುನಿಕ ರೀತಿಯ ಆ ಮನೆಯಲ್ಲಿ ಅವರಿಗೆ ಬೇಕಾದ ವಸ್ತುಗಳು ಸಿಗುವುದಿಲ್ಲ. ಹಿಂದೆ ಪೂಜಿಸುತ್ತಿದ್ದ ದೇವರ ಮೂರ್ತಿಗಳು, ಧರ್ಮಗ್ರಂಥಗಳು, ಪುಸ್ತಕಗಳು, ಹಿರಿಯ ಫೋಟೋಗಳು, ಪ್ರೀತಿಯ ಪತ್ನಿ ಮೀನಾಕ್ಷಿಯ ಫೋಟೋ ಯಾವುದೂ ರಾಯರಿಗೆ ಕಾಣುವುದಿಲ್ಲ. ತುಂಬು ಸಂಸಾರ ನಡೆಸಿ ಅಳಿದ ಪತ್ನಿ ಮೀನಾಕ್ಷಿಯ ನೆನಪಿನಲ್ಲಿ ಸಮಯ ಕಳೆಯುತ್ತಾರೆ. ಗಂಡು ಮಕ್ಕಳಿಗೆ ತಂದೆಯ ಬಳಿ ಕುಳಿತು ಮಾತಾಡಲು ಸಮಯವಿಲ್ಲ. ಸೊಸೆಯಂದಿರು ನಿರ್ಲಕ್ಷ್ಯ ತೋರುತ್ತಾರೆ. ಮೊಮ್ಮಕ್ಕಳನ್ನು ಹತ್ತಿರ ಕರೆದರೂ ತಾಯಿಯ ಭಯದಿಂದ ಅವು ತಾತನ ಬಳಿ ಸುಳಿಯುವುದಿಲ್ಲ. ಇದರಿಂದ ಬೇಸತ್ತ ಸಿಂಹಾದ್ರಿಯವರು ಬೆಂಗಳೂರಿನಲ್ಲಿರುವ ಪ್ರೀತಿಯ ಮಗಳು ಶ್ರೀಮತಿಯ ಮನೆಗೆ ಹೋಗುತ್ತಾರೆ. ಅಲ್ಲೂ ಅಳಿಯನ ತಾತ್ಸಾರವನ್ನು ಸಹಿಸಲಾಗದೆ ತಮ್ಮ ಮನೆಗೆ ಹಿಂದಿರುಗುತ್ತಾರೆ. ರಾಜನಂತೆ ಬದುಕಿದ ಸಿಂಹಾದ್ರಿಯವರಿಗೆ ತಾನು ಯಾರಿಗೂ ಬೇಡವೆನಿಸುವ ಸ್ಥಿತಿ ಬಂದಾಗ ಸಹಿಸಲಾಗುವುದಿಲ್ಲ. ಅವರ ಮನಸ್ಸು ಸಂಪೂರ್ಣ ವೈರಾಗ್ಯದ ಕಡೆಗೆ ವಾಲುತ್ತದೆ. ಜೀವನದ ಸಂಧ್ಯಾಕಾಲದಲ್ಲಿ ಅವರು ಒಂದು ಹೊಸ ದಾರಿ ಹುಡುಕುತ್ತಾರೆ. ಆ ದಾರಿ ಯಾವುದು? ಯೋಚಿಸಿ ನೋಡಿ. ಈ ಕಾದಂಬರಿಯ ತಿರುಳು ತಿರುವು ಒಂದು ರೀತಿಯಲ್ಲಿ ಅದೇ. ಓದಿ ತಿಳಿಯಿರಿ. ಧನ್ಯವಾದಗಳು.